ನಗರದ ಖಾಸಗಿ ಬಸ್ ನಿಲ್ದಾಣದ ಬಳಿ ಭಾರತೀಯ ದಲಿತ ಸೇನೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಬಿಆರ್ ಅಂಬೇಡ್ಕರ್ ರವರ ಅರವತ್ನಾಲ್ಕನೇ ಪರಿನಿರ್ವಾಣ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂಧರ್ಭದಲ್ಲಿ ಮಾತನಾಡಿದ ಭಾರತೀಯ ದಲಿತ ಸೇನೆ ಸಂಸ್ಥಾಪಕ ಅಧ್ಯಕ್ಷ ದಲಿತ ನಾರಾಯಣಸ್ವಾಮಿ ಮಾತನಾಡಿ, ಬಡವರ, ದೀನದಲಿತರ ಆಶಾಕಿರಣ ಅಂಬೇಡ್ಕರ್ ಎಂದರು. ಅವರು ಶೋಷಿತ ವರ್ಗ ಹಾಗೂ ದೇಶದ ಪ್ರತಿ ಪ್ರಜೆ ಗೌರವಯುತವಾಗಿ ಬದುಕಲು ಸಂವಿಧಾನದ ಮೂಲಕ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ ಎಂದರು. ಕಾರ್ಯನಿರತ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ಗಣೇಶ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ರವರ ಸಾಧನೆಯನ್ನ ವಿಶ್ವವೇ ಕೊಂಡಾಡುತ್ತಿದ್ದು, ಶ್ರೇಷ್ಠ ಸಂವಿಧಾನ ರಚನೆಯಿಂದಾಗಿ ಇಂದು ಭಾರತ ಅಖಂಡವಾಗಿ ಉಳಿಯಲು ಸಾಧ್ಯವಾಗಿದೆ. ಇದಕ್ಕೆ ಕಾರಣೀಕರ್ತರಾದ ಅಂಬೇಡ್ಕರ್ ಅವರನ್ನ ಭಾರತದಲ್ಲಿ ಇಂದಿಗೂ ಅವರ ಜಾತಿಯಿಂದ ಗುರುತಿಸುವುದು ಶೋಚನೀಯ ಹಾಗೂ ಅಪಮಾನವಾಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ಸಂವಿಧಾನದ ಮೂಲ ಆಶಯಗಳನ್ನು ದಿಕ್ಕು ತಪ್ಪಿಸುವ ಪ್ರಯತ್ನಗಳು ನಡೆಯುತ್ತಿವೆ, ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದರಲ್ಲದೆ ಅವರು ತೋರಿಸಿದ ದಾರಿಯಲ್ಲಿ ನಾವುಗಳು ನಡೆಯೋಣ ಎಂದರು. ನಗರಸಭೆ ಉಪಾಧ್ಯಕ್ಷ ಪ್ರವೀಣ್ ಗೌಡ ಮಾತನಾಡಿ, ವಿಶ್ವದಲ್ಲಿ ಅತಿ ಹೆಚ್ಚು ಮನ್ನಣೆಯನ್ನ ಪಡೆದಿರುವ ಸಂವಿಧಾನ ಭಾರತ ದೇಶದಾಗಿದ್ದು, ಸಂವಿಧಾನದ ಮೂಲಕ ದೇಶದ ಯಾವುದೇ ಜಾಗದಲ್ಲಿ ನಿರ್ಭಯವಾಗಿ ಎಲ್ಲ ವರ್ಗದ ಜನ ಬದುಕಲು ಅವಕಾಶ ಮಾಡಿಕೊಟ್ಟ ಕೀರ್ತಿ ಅಂಬೇಡ್ಕರ್ ರವರದ್ದು ಎಂದರು. ನಗರದ ನಚಿಕೇತ ನಿಲಯದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪನಮನ ಹಾಗೂ ಮಾಲಾರ್ಪಣೆಯನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿ ಬಾಲಾಜಿ, ಮುಖಂಡರುಗಳಾದ ಜಯದೇವ್, ದಲಿತ ಸುಬ್ಬು, ಸೋಮಣ್ಣ, ಕಲಾವಿದ ಮುತ್ತಿಕುಂಟೆ ಕೃಷ್ಣ ಮುಂತಾದವರು ಭಾಗವಹಿಸಿದರು.
ಸಂಕಟದಲ್ಲಿ ಬಂದೆ ಆಗಿ ಆಧಾರ ಆಗಿ.
ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನು ಸುಮಾರು ನಚಿಕೇತ ನಿಲಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರದಲ್ಲಿ ಮಾಡಿ ಮತ್ತು ಹಳೆ ಬಸ್ಸು ನಿಲ್ದಾಣದಲ್ಲಿ ಕಾರ್ಯಕ್ರಮವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವನ್ನು ಅಲ್ಲಿ ಸಹ ಆಚರಣೆ ಮಾಡಿ, ಮತ್ತೆ ನಾವು ಈಗ ಇಲ್ಲಿ ನಗರಸಭೆಗೆ ಪ್ರವೀಣ್ ಗೌಡರಿಗೆ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಾಗಿದ್ದಾರೆ ಅಂತ ಹೇಳಿ ನಾವು ಇಲ್ಲಿ ಬಂದು ಸನ್ಮಾನ ಮಾಡ್ತೀವಿ ಸರ್ ಅಂತೆಲ್ಲ ನಾವೆಲ್ಲ ವಿಚಾರಣೆ ಅವರು ತಿಳಿಸಿದ್ರಿ. ಹಾಗಾಗಿ ಈ ಒಂದು ಈ ಜ್ಞಾನಿಯಾಗಿ ಇವತ್ತು ಇವರ ಒಂದು ಹೆಸರನ್ನ ವಿಶ್ವದ ಪ್ರಸಿದ್ಧಿ ನಾಯಕ, ವಿಶ್ವದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಜ್ಞಾನವಂತ ಯಾರನ್ನ ಇವತ್ತು ಇದ್ರೆ ಇಡೀ ವಿಶ್ವದಲ್ಲಿ ಎಷ್ಟು ಕಂಟ್ರಿಗಳೈತೆ ನಮ್ಮದು, ಇಷ್ಟು ಕಂಟ್ರಿಗಳಲ್ಲೂ ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತೊಂದು ಕಂಟ್ರಿಗಳು ಇರ್ಬೋದು ಅನ್ಸ್ಕೊಳ್ತೀನಿ ನಾನು. ಹಾಗಾಗಿ ಇಂಥ ಕಂಟ್ರಿಗಳಿಗೆಲ್ಲ ಏಕೈಕ ವ್ಯಕ್ತಿ ಇವತ್ತು ಅಮೆರಿಕ ಆಗಲಿ, ಜಪಾನ್ ಆಗಲಿ, ಜರ್ಮನಿ ಆಗಲಿ, ಇಡೀ ವಿಶ್ವದಲ್ಲಿ ಪ್ರತಿಯೊಂದು ಇವತ್ತು ದೇವರುಗಳ ಹೆಸರುಗಳು ಗೊತ್ತಿಲ್ಲ ಅಂದ್ರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಇವತ್ತು ನೆನಪಿಗೆ ಇವತ್ತು ಬರ್ತೈತೆ ಅಂದ್ರೆ ಅಂತ ಜ್ಞಾನ ಭಂಡಾರವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗಟ್ಟಿಯಾಗಿ ಒಂದು ನಾವೆಲ್ಲರೂ ಸೇರಿ ಒಂದು ಚಪ್ಪಾಳೆ ಹೊಡೆಯೋಣ.
ಮೊದಲು ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ನನ್ನ ಪ್ರಮುಖ ಆದ್ಯತೆ ನೀರಾಗಲಿ, ಒಳಚರಂಡಿ ಆಗಲಿ, ಬೀದಿ ದೀಪಗಳು, ರಸ್ತೆಗಳು, ಈ ಕೆಲಸಗಳಿಗೆ ಮೊದಲ ಆದ್ಯತೆ ಕೊಟ್ಟು ಅದಕ್ಕೆ ಬೇಕಾದ ಕ್ರಮ ಕೈಗೊಂಡು ನೆರವೇರಿಸುತ್ತೇನೆಂದು ಈ ಸಂದರ್ಭದಲ್ಲಿ ಹೇಳುತ್ತೇನೆ.
ಮುಖಂಡರಾದ ದಲಿತ ನಾರಾಯಣಸ್ವಾಮಣ್ಣವರೇ, ಜಯದೇವಣ್ಣವರೇ ಹಾಗೂ ರಮೇಶ್ ಅಣ್ಣವರೇ ಮತ್ತು ಎಲ್ಲ ನನ್ನ ಸ್ನೇಹಿತರೆ ಮತ್ತು ನಾ ಗಾಂಧಿನಗರದ ನನ್ನ ವಾರ್ಡ್ನ ಜನತೆ, ಹೆಣ್ಮಕ್ಳೇ ಹಾಗೂ ಎಲ್ಲ ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ಒಂದು ಮಾತು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಯದೇವಣ್ಣ ಅವರಾಗಿರ್ಬೋದು, ದಲಿತ ನಾರಾಯಣಸ್ವಾಮಣ್ಣ ಕೆಲವು ಸಮಸ್ಯೆಗಳು ಮನವಿಗಳು ಹೇಳಿದ್ರು. ನಾವು ಇತ್ತೀಚೆಗೆ ಈಗ ಏನು ಬುಧವಾರ ನಮ್ಮ ನಾವು ಇಲ್ಲಿ ಚಾರ್ಜ್ ತಗೊಳ್ಳೋದಾಯಿತು. ಬುಧವಾರ ಬುಧವಾರದಿಂದ ನಾವು ಏನು ಮೊದಲನೇದಾಗಿ ಅಧ್ಯಕ್ಷರಾಗಿರ್ಬೋದು ಅಥವಾ ಉಪಾಧ್ಯಕ್ಷರಾದ ನಾನಾಗಿರ್ಬೋದು, ಮೊದಲನೇದಾಗಿ ಒಬ್ಬ ಸಾರ್ವಜನಿಕರು ಏನು ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ ಅಂತ ಅದೆಲ್ಲ ಒಂದು ಪಟ್ಟಿ ಮಾಡ್ಕೊಂಡಿದ್ದೀರಿ. ನಾ ಬೀದಿ ಬೀದಿ ನಾಯಿಗಳ ಒಂದು ಕಾಟ ಆಗಿರ್ಬೋದು, ಅತಿ ಹೆಚ್ಚು ಮೊದಲನೇ ಇಂಪಾರ್ಟೆನ್ಸು ಮೂಲಭೂತ ಸೌಕರ್ಯಗಳು, ನೀರಿನ ಸಮಸ್ಯೆ. ನಮ್ಮ ನಮ್ಮ ಒಂದು ದೇವರ ಆಶೀರ್ವಾದ, ಕೋಲಾರಮ್ಮನ ಆಶೀರ್ವಾದ ಏನೋ ಸದ್ಯಕ್ಕೆ ಕೆ ಸಿ ಬಿ ಅಲ್ಲಿ ನೀರು ಆಲ್ರೆಡಿ ಈ ಅಮ್ಮೇರಹಳ್ಳಿ ಕೆರೆಯಿಂದ ಕೋಲಾರಮ್ಮನ ಕೆರೆ ಕಡೆ ಹೋಗ್ತಿದೆ ನೀರು. ಅಕಸ್ಮಾತ್ ಇನ್ನೊಂದೆರಡು ಒಳ್ಳೆ ಮಳೆ ಆದರೆ ಅತಿ ಶೀಘ್ರದಲ್ಲೇ ಕೋಲಾರಮ್ಮನ ಕೆರೆಗೂ ನೀರು ಬರೋದ್ರಿಂದ ಏನು ಕಂಪ್ಲೀಟ್ ಕೋಲಾರ ನಗರದ ಬೋರ್ವೆಲ್ಗಳು ಅಂತರ್ಜಲ ವೃದ್ಧಿ ಆಗೋದಂತೂ ಖಂಡಿತ ಆಗುತ್ತೆ.
ದೀಪ ಹೆಂಗಿದೆ ಏನು ಅಂತೇಳಿ ಒಂದೊಂದು ಪ್ರತಿಯೊಂದು ಹಳ್ಳಿಗೂ ಪ್ರತಿಯೊಂದು ಗ್ರಾಮಕ್ಕೂ ಹೋಗಿ ಅಂಬೇಡ್ಕರ್ ಅವರ ಚಿಂತನೆ ಯಾವ ರೀತಿ ಇತ್ತು ಭಾರತ ದೇಶದಲ್ಲಿ ಅಂತೇಳಿ ನಾವು ನಮಗೆ ಯಾರಿಗೋಸ್ಕರ ಅವ್ರ ಸಂವಿಧಾನ ಬರೆದಿದ್ದಾರೆ. ಅವರು ಒಂದು ಜಾತಿಗೆ ಸಂವಿಧಾನ ಬರೆದಿಲ್ಲ, ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅವರು ಸಂವಿಧಾನ ಬರೆದಿದ್ದಾರೆ. ಪ್ರತಿಯೊಬ್ಬ ಪ್ರಜೆಗೂ ಅವರು ಸಂವಿಧಾನ ಬರೆದಿದ್ದಾರೆ.
ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ.
ಅಂಥ ರೀತಿಗಳಲ್ಲಿ ಅಂಥ ಮಹಾನಾಯಕನ ಕಾರ್ಯಕ್ರಮಕ್ಕೆ ನನಗೆ ಕರೆದು ನಮ್ಮ ದಲಿತಾಯಣ ಸ್ವಾಮಿ ಮತ್ತು ಎಲ್ಲ ಸಂಗಡಿಗರಿಗೂ ಅವರ ಪದಾಧಿಕಾರಿಗಳಿಗೆಲ್ರಿಗೂ ನಾನು ಹೃದಯಪೂರ್ವಕವಾಗಿ ಅವ್ರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಗಳು ಆ ಬರೀ ನನ್ನ ಕಂಠದಿಂದ ಹೇಳೋದಲ್ಲ, ಅದು ಹೃದಯದ ನೆಲದಿಂದ ಹೊರಗಡೆ ಬರಬೇಕು, ಎದೆಯ ದನಿಯಾಗಿರ್ಬೇಕು. ನಾನು ಹೇಳೋದಿಷ್ಟೇ, ನಾನು ಇಷ್ಟು ಎತ್ತರಕ್ಕೆ ನಿಂತಿದ್ದೀನಿ, ತೊಂಬತ್ತು ಕೆ ಜಿ ಇದ್ದೀನಿ ಅಂತಂದ್ರೆ ಈ ತೊಂಬತ್ತು ಕೆ ಜಿಯ ಪೂರ್ಣ ಪರಿಮಾಣದ ಆ ಬ್ಲಡ್ ಮತ್ತು ಆ ಮೂಳೆಯ ಮಾಂಸಗಳೆಲ್ಲ ಅವರ ಒಂದು ಆಶೀರ್ವಾದ, ಅವರ ಒಂದು ಭಿಕ್ಷೆ ಅಷ್ಟೇ. ಅದನ್ನ ನೆನ್ಸ್ಕೊಂಡು ಈ ಭಾರತದ ನೆಲದಲ್ಲಿ ವಾಸಿಸುವ ಪ್ರತಿಯೊಬ್ಬ ಭಾರತೀಯ, ಆ ಪ್ರಸ್ತಾವನೆಯಲ್ಲೇ ಹೇಳಿದ್ದಾರೆ, ಭಾರತೀಯ ಪ್ರಜೆಗಳಾದ ನಾವು ಅಂತ. ಭಾರತೀಯ ಪ್ರಜೆಗಳಾದ ನಾವು ಅಂತಂದ್ರೆ ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ. ಪ್ರತಿಯೊಬ್ಬ ಹುಟ್ಟಿದ ಮಗುವಿಂದ ಸ್ಟಾರ್ಟ್ ಆಗಿ ನೂರು ವರ್ಷ ನೂರೈವತ್ತು ವರ್ಷ ಬದುಕಿರುವಂತ ಯಾವನೇ ವ್ಯಕ್ತಿ ಆಗಿಲ್ಲ, ಅವ್ರಿಗೆಲ್ಲ ಕೂಡ ಈ ಒಂದು ಸಂವಿಧಾನ ಎಲ್ಲರಿಗೂ ಸಮನಾಗಿದೆ. ಎಲ್ಲರಿಗೂ ಗುಣಮಟ್ಟದ ಬದುಕು ಬೇಕಾಗಿದೆ, ಎಲ್ಲರಿಗೂ ಒಂಥರ ಸ್ವಾಭಿಮಾನದ ಬದುಕು ಬೇಕಾಗಿದೆ. ಇಲ್ಲಿ ಯಾರು ಯಾರಿಗೂ ಗುಲಾಮರಲ್ಲ. ಹಾಗಾಗಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆನಲ್ಲಿ ಪ್ರತಿಯೊಬ್ರು ರಾಜರಾಗಿ ಬದುಕಬೇಕು. ಪ್ರತಿಯೊಬ್ರು ಕೂಡ ಒಂದೊತ್ತಿಗೆ ಊಟ ಇಲ್ಲದಂತಹ ಮತ್ತು ಯಾವುದೇ ಶೋಷಣೆ ಇಲ್ಲದಂತಹ ನಿರ್ಭಯವಾಗಿ ಬದುಕುವಂತ ಎಲ್ಲ ಅವಕಾಶಗಳನ್ನ ಸಂವಿಧಾನದಲ್ಲಿ ಅವರು ಕೊಟ್ಟು ಹೋಗಿದ್ದಾರೆ. ಬರೀ ಕೇವಲ ದೇಹ ದೇಹ ದೂರ ಆಗಿದೆ ಹೊರತು ಅವರ ಆತ್ಮ ಅವರ ಸಂವಿಧಾನದ ಪೀಠಿಕಾ ಭಾಗದಲ್ಲೇ ಇದೆ. ಠಾಕೂರ್ ದಾಸ್ ಭಾರ್ಗವರು ಸಂವಿಧಾನದ ಪೀಠಿಕಾ ಭಾಗವನ್ನ ಸಂವಿಧಾನದ ಆತ್ಮ ಅಂತ ಕರೆದಿದ್ದಾರೆ. ಆತ್ಮ ಯಾವ್ದು ಅಂತಂದ್ರೆ ಅಂಬೇಡ್ಕರ್ ಅವರ ಆತ್ಮ. ಅದು ಆತ್ಮವನ್ನ ಅರ್ಥ ಮಾಡ್ಕೊಳ್ದೆ, ಅವರ ಆಶಯಗಳನ್ನ ಅರ್ಥ ಮಾಡ್ಕೊಳ್ದೆ ಎಷ್ಟೋ ಜನ ಅದನ್ನ ದುರುಪಯೋಗ ಪಡ್ಕೊಳ್ಳೋಂತ ವ್ಯವಸ್ಥೆನೂ ನಡೀತಾ ಇದೆ. ಆ ಸಂವಿಧಾನದಲ್ಲಿರೋ ಆಶಯಗಳಿಗೆ ವಿರುದ್ಧವಾಗಿ ನಡ್ಕೊಳ್ಳೋಂತಹ ಒಂದು ಆ ವಿರೋಧಿ ಮನಸ್ಸುಗಳು ಕೂಡ ಇಲ್ಲಿ ಉಟ್ಕೊಂಡು ಕೆಲಸ ಮಾಡ್ತಾ ಇದ್ದಾವೆ. ಅದಾಗಬಾರ್ದಾಗಿದೆ. ಸೊ ನಾವು ಪ್ರತಿ ವರ್ಷ ಏನು ಡಿಸೆಂಬರ್ ಆರನೇ ತಾರೀಕು ಯಾಕೆ ನೆನ್ಸ್ಕೊಬೇಕು, ನಾವೆಲ್ಲ ಯಾಕೆ ಬರ್ಬೇಕಾಗಿದೆ? ನಾವೆಲ್ಲೋ ನಮ್ಮ ಕೆಲಸಗಳಲ್ಲಿ ಮರ್ತಂತಿರ್ತೀವಿ, ನಮ್ಮ ಒಂದು ಜವಾಬ್ದಾರಿಗಳನ್ನ ಮರ್ತಂತಿರ್ತೀವಿ. ಆ ಮರ್ತಂತಿರುವಂತಹ ಮನಸ್ಸುಗಳನ್ನ ಬಡದೆಬ್ಬಿಸು ಓ ಕರ್ನಾಟಕ ಹೃದಯ ಶಿವ ಅಂತ ಕುವೆಂಪು ಹೇಗೆ ಬರ್ದಿದ್ದಾರೋ ಹಾಗೆ ನಾವೆಲ್ಲ ದಲಿತರಾಗಿರೋ ನಾವು, ಶೋಷಿತರಾಗಿರೋ ನಾವು, ಏನು ತಳ್ಳಲ್ಪಟ್ಟ ನೂಕಲ್ಪಟ್ಟಂತ ವ್ಯಕ್ತಿಗಳಾಗಿರೋ ನಾವು, ನಮ್ಮ ಸ್ಥಾನಮಾನಗಳೇನು, ನಾವ್ ಎಷ್ಟು ಎಚ್ಚೆತ್ಕೊಂಡಿದ್ದೀವಿ, ಎಷ್ಟು ಗುಣಾತ್ಮಕವಾದ ಬದುಕು ಬಂದಿದೆ, ಈ ದೇಶದಲ್ಲಿ ಪಾಲುದಾರರು ಎಷ್ಟಾಗಿದ್ದೀವಿ ನಾವು, ಇಡೀ ನಮ್ಮ ತಳ ಸಮುದಾಯದಕ್ಕೆ ಏನ್ ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೊಂಡು ಮಹಾನುಭಾವ ಕೊಟ್ಟಂತಹ ಅವಕಾಶಗಳನ್ನ ತಗೊಳ್ಳೋದ್ರ ಮುಖಾಂತರ, ಅದನ್ನ ನಾವು ಪಡ್ಕೊಳ್ಳೋದ್ರ ಮುಖಾಂತರ ಪಡ್ಕೊಳ್ಳೋಕೆ ಸಾಕಷ್ಟು ಒಂದು ಸಂಘಟನೆಗಳಾಗಿರ್ಬೋದು, ವ್ಯವಸ್ಥೆ ಆಗಿರ್ಬೋದು, ಅಧಿಕಾರಯುತವಾಗಿ ನಾವು ಪಡ್ಕೊಳ್ಳೋದ್ರ ಮುಖಾಂತರ ಆಗ್ಬೇಕಾಗಿದೆ. ಅದಕ್ಕೋಸ್ಕರ ಇದೊಂಥರ ವರ್ಷಕ್ಕೊಂದ್ಸತಿ ರೀಚಾರ್ಜ್ ಇದ್ದಂಗೆ. ಹೇಗೆ ಬ್ಯಾಟ್ರಿಗೆ ಒಂದ್ಸತಿ ಮೊಬೈಲ್ಗೆ ರೀಚಾರ್ಜ್ ಮಾಡಿದ್ರೆ ಸಂಜೆವರೆಗೂ ಇರುತ್ತೋ, ಬೆಳಗ್ಗೆವರೆಗೂ ಇಪ್ಪತ್ನಾಲ್ಕು ಗಂಟೆ ಇರುತ್ತೋ, ಇದು ಮುನ್ನೂರ ಅರವತ್ತೈದು ದಿನ ಇರಬೇಕಾಗಿದೆ. ಒಂದ್ ಸತಿ ಚಾರ್ಜ್ ಮಾಡಿದ್ರೆ ಮುನ್ನೂರ ಅರವತ್ತೈದು ದಿನ ವರ್ಕ್ ಮಾಡ್ತಾ ಇರ್ತೀವಿ.
ಇದ್ದಂಗೆ ಅದನ್ನು ಮಾರ್ಕೊಂಡ್ರೆ ನಮ್ಮ ಹೆಣ್ಮಗಳನ್ನ ಮಾರ್ಕೊಂಡಂಗೆ ಅಂತ ಈ ಸಂದರ್ಭದಲ್ಲಿ ಎಲ್ಲರೂ ಒಂದು ಸಂಕಲ್ಪ ಮಾಡೋಣ. ನಮ್ಮ ಓಟ್ನ ಯಾರು ಮಾರ್ಕೊಬಾರ್ದು. ಆವಾಗಲೇ ಅಂಬೇಡ್ಕರ್ ಅವ್ರು ಕಂಡಂಥ ಕನಸು ನನಸಾಗೋದಕ್ಕೆ ಒಂದು ಅವಕಾಶ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಜೈ ಭೀಮ್.